ಐಐಟಿ ಸಾಧಕ ವಿದ್ಯಾರ್ಥಿಗಳಿಗೆ ಭಾಲ್ಕಿ ಶ್ರೀಗಳು ಹಿತವಚನ, ಮಾನವೀಯ ಮೌಲ್ಯಗಳು ಬೆಳೆಸಿಕೊಳ್ಳಲು ಸಲಹೆ. ವಿದ್ಯಾರ್ಥಿಗಳು ಉನ್ನತ ವ್ಯಾಸಂಗ ಜೊತೆಗೆ ಶರೀರ ಮನಸ್ಸು ಶುದ್ಧವಾಗಿರಿಸಿಕೊಂಡು ನೈತಿಕ ಮಾನವೀಯ ಮೌಲ್ಯಗಳನ್ನು ಬೆಳೆಸಿಕೊಳ್ಳಬೇಕೆಂದು ಬಸವ ಕಲ್ಯಾಣ ಅನುಭವ ಮಂಟಪ ಟ್ರಸ್ಟ್ ಅಧ್ಯಕ್ಷರಾದ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಹೇಳಿದರು. ತಾಲೂಕಿನ ಕಡ್ಯಾಳ ಚನ್ನಬಸವೇಶ್ವರ ವಿಜ್ಞಾನ ಪದವಿ ಪೂರ್ವ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಐಐಟಿ ಸಾಧಕ ವಿದ್ಯಾರ್ಥಿಗಳಿಗೆ ಹಿತವಚನ ನೀಡಿದರು. ಗಡಿ ಭಾಗದ ಗ್ರಾಮೀಣ ಪ್ರದೇಶದ ರೈತರು, ಕೂಲಿ ಕಾರ್ಮಿಕರು, ಬಡವರ ಮಧ್ಯಮ ವರ್ಗದ ಮಕ್ಕಳು ರಾಷ್ಟ್ರಮಟ್ಟದ ಜೆಡಬ್ಲ್ಯೂ ಅಡ್ವಾನ್ಸ್ನಂತಹ ಪರೀಕ್ಷೆಯಲ್ಲಿ ಉತ್ತಮ ರ್ಯಾಂಕ್ ಪಡೆದು ದೇಶದ ಪ್ರತಿಷ್ಠಿತ ಐಐಟಿ ಕಾಲೇಜುಗಳಲ್ಲಿ ಪ್ರವೇಶ ಪಡೆಯಲು ಅರ್ಹತೆ ಪಡೆದಿರುವುದು ಹೆಮ್ಮೆ ತರಿಸಿದೆ ಎಂದರು. ವಿದ್ಯಾರ್ಥಿಗಳು ಈ ಸಂಸ್ಥೆಯಲ್ಲಿ ಕಲಿತ ಸಂಸ್ಕಾರ ಜೀವನದುದ್ದಕ್ಕೂ ಪಾಲಿಸಬೇಕು. ದುಷ್ಟತ ದುರ್ಗುಣಗಳಿಂದ ದೂರ ಉಳಿದು ಉತ್ತಮ ಸಂಶೋಧಕ ಜೊತೆಗೆ ವಿಜ್ಞಾನಿಗಳಾಗಿ ರಾಷ್ಟ್ರಕ್ಕೆ ತಮ್ಮದೇ ಆದ ಕೊಡುಗೆ ನೀಡುವುದರ ಜೊತೆಗೆ ಸಮಾಜದಲ್ಲಿನ ಬಡವರು, ದುರ್ಬಲ ವರ್ಗದವರಿಗೆ ಕೈಲಾದಷ್ಟು ಸಹಾಯ ಮಾಡುವ ಗುಣ ಬೆಳೆಸಿಕೊಳ್ಳಬೇಕೆಂದು ಕಿವಿ ಮಾತು ಹೇಳಿದರು. ನೇತೃತ್ವ ವಹಿಸಿದ ಹಿರೇಮಠ ಸಂಸ್ಥಾನದ ಪೀಠಾಧಿಪತಿ ಗುರುಬಸವ ಪಟ್ಟದೇವರು ಮಾತನಾಡಿ, ಗಡಿಭಾಗದ ಮಕ್ಕಳು ಶೈಕ್ಷಣಿಕವಾಗಿ ರಾಷ್ಟ್ರ ಮಟ್ಟದಲ್ಲಿ ಸಾಧನೆ ಮಾಡಬೇಕೆನ್ನುವುದು ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಕನಸಾಗಿತ್ತು. ಅದರಂತೆ ನಮ್ಮ ಸಂಸ್ಥೆಯೊಂದರಿಂದಲೇ ಪ್ರತಿ ವರ್ಷ ಹತ್ತಾರು ಮಕ್ಕಳು ಐಐಟಿ ಪ್ರವೇಶ ಪಡೆಯಲು ಅರ್ಹತೆ ಗಿಟ್ಟಿಸಿಕೊಳ್ಳುತ್ತಿರುವುದು ಸಂತಸ ತರಿಸಿದೆ ಎಂದು ತಿಳಿಸಿದರು. ಪ್ರಾಚಾರ್ಯ ಬಸವರಾಜ್ ಮೊಳಕೆರೆ ಪ್ರಾಸ್ತಾವಿಕ ಮಾತನಾಡಿದರು. ಈ ಸಂದರ್ಭದಲ್ಲಿ ಉಪನ್ಯಾಸಕರಾದ ಸದಾ ವಿಜಯ್ ಜೊತೆಗೆ ಪುರುಷೋತ್ತಮ್, ಶ್ರೀನಿವಾಸ ರೆಡ್ಡಿ, ಸಂಜಯ್ ತಿವಾರಿ, ರಾಘವೇಂದ್ರ ಪತ್ರಿ, ನಾಗೇಶ್ ಬಿರಾದರ್ ಸೇರಿದಂತೆ ಹಲವರು ಇದ್ದರು. ಗುಣಾತ್ಮಕ ಶಿಕ್ಷಣ, ಉತ್ತಮ ಸಂಸ್ಕಾರಕ್ಕೆ ಆದ್ಯತೆ ನೀಡುತ್ತಿರುವ ಪರಿಣಾಮ ನಮ್ಮ ಸಂಸ್ಥೆಯಿಂದ ಪ್ರತಿ ವರ್ಷ ನೂರಾರು ಮಕ್ಕಳು ಐಐಟಿ, ನೀಟ್, ಎನ್ಐಟಿ ಸೇರಿ ವಿವಿಧ ರಾಷ್ಟ್ರಮಟ್ಟದ ಪರೀಕ್ಷೆಯಲ್ಲಿ ಅರ್ಹತೆ ಗಳಿಸುತ್ತಿರುವುದು ಹೆಮ್ಮೆ ತರಿಸಿದೆ ಎಂದು ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಪೂಜ್ಯರು ನುಡಿದರು. ಜೊತೆಗೆ ಗ್ರಾಮೀಣ ಭಾಗದ ಮಕ್ಕಳು ಐಐಟಿಯಲ್ಲಿ ಉತ್ತಮ ಸಾಧನೆ ತೋರುತ್ತಿದ್ದಾರೆ. ಈ ವರ್ಷ ನಮ್ಮ ಸಂಸ್ಥೆಯ ಒಂದರಿಂದಲೇ ನಲವತ್ತಾರು ಮಕ್ಕಳು ಐಐಟಿ ಪ್ರವೇಶ ಪಡೆಯಲು ಅರ್ಹತೆ ಗಿಟ್ಟಿಸಿ ದೇಶವೇ ತಿರುಗಿ ನೋಡುವಂತ ಸಾಧನೆ ಮಾಡಿದ್ದಾರೆ ಎಂದು ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರು ಹಿರೇಮಠ ಸಂಸ್ಥಾನದ ಪೀಠಾಧಿಪತಿಗಳು ಪೂಜ್ಯರು ತಿಳಿಸಿದರು.
ಮಹಾದಾನಿ ಕೂಡಲ ಸಂಗಮ, ಕೂಡಲ ಸಂಗಮ ದೇವರಿಗೆ ಸೆರಗೊಡ್ಡಿ ಬೇಡುವೆ.
ಇಡೀ ಕರ್ನಾಟಕದಲ್ಲಿಯೇ ಕರ್ನಾಟಕದಲ್ಲಿ ಸುಮಾರು ಅರವತ್ತು ಎಪ್ಪತ್ತು ಸಾವಿರ ಕಾಲೇಜ್ಗಳಿದ್ದಾವೆ, ಅದಕ್ಕಿಂತ ಹೆಚ್ಚು ಇದ್ದಿರಬಹುದು. ಆ ಕಾಲೇಜ್ಗಳ ಫಲಿತಾಂಶವನ್ನು ನೋಡಿದಾಗ ಇಡೀ ಕರ್ನಾಟಕದಲ್ಲಿಯೇ ಒಂದೇ ಕಾಲೇಜಿಂದ ನಲವತ್ತಾರು ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು I I ಟಿಗೆ ಆಯ್ಕೆಯಾಗಿರೋದು, ಅದು ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಶ್ರೀ ಚನ್ನಬಸವೇಶ್ವರ ಗುರುಕುಲ ಗಡಿ ಕಡೆ ಮಹಾರಾಷ್ಟ್ರ, ಇನ್ನೊಂದು ಕಡೆಗೆ ತೆಲಂಗಾಣ. ಈ ಮಧ್ಯೆ ಎಲ್ಲ ಹಳ್ಳಿ ಮಕ್ಕಳು, ಆಫೀಸರ್ ಮಕ್ಕಳಲ್ಲ, ಹಳ್ಳಿ ಮಕ್ಕಳು, ನಂತರ ಹೆಚ್ಚು ಕಡಿಮೆ ಸಣ್ಣ ಪುಟ್ಟ ಕೆಲಸ ಮಾಡಿ ಜೀವನ ಮಾಡುವಂತ ಪಾಲಕರ ಮಕ್ಕಳು, ನಲವತ್ತಾರು ಮಕ್ಕಳು I I ಟಿಗೆ ಆಯ್ಕೆಯಾಗಿರುವುದು ನಮ್ಮ ನಿಮ್ಮೆಲ್ಲರಿಗೆ ಅತ್ಯಂತ ಆನಂದ. ತಮಗೆ ವಿಶೇಷವಾಗಿರ್ತಕ್ಕಂಥ ಅಭಿನಂದನೆ ಸಲ್ಲಿಸ್ತೇನೆ.
ಪರಮ ಪೂಜ್ಯರು ಈ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ ನಂತರ ಎಲ್ಲ ಸಾಧನೆ ಆಗಿದೆ.
I I T ತಕೊಂಡಿದ ಒಂದು ಸಾಧನೆ ಅದು ನಮ್ಮೆಲ್ಲರಿಗೂ ಅದು ಹೆಮ್ಮೆ ಇದೆ. ಜನ್ಮ ಕೊಟ್ಟಂತ ತಾಯಿ ತಂದೆಗಿದೆ, ನಮ್ಮ ಸಂಸ್ಥೆಗಿದೆ, ನಮ್ಮ ಎಲ್ಲ ಪರಮ ಪೂಜ್ಯರಿಗಿದೆ. ಅದಕ್ಕಿಂತ ದೊಡ್ಡ ಮೈಲ್ಗಲ್ಲು ಏನು ಅಂತಂದ್ರೆ ಅದು ಅಪ್ಪೋರ್ ದರ್ಶನ ಪಡ್ಕೊಂಡು ನೀವು ಅಪ್ಪೋರ್ ಏನು ನಿಮ್ಗೆಲ್ಲರಿಗೆ ಒಂದು ಜೀವನ ಮೌಲ್ಯ ಕುರಿತು ಉಪದೇಶ ನೀಡ್ತಾರಲ್ಲ, ಅದನ್ನ ನೀವು ಬದುಕಿನಾಗ ಅಳವಡಿಸ್ಕೊಂಡಿರಲ್ಲ, ಖರೆ ನೀವು I I T. ಅಪ್ಪೋರ್ ದರ್ಶನ ಇಲ್ಲಿ ಮತ್ತೆ ಬೇರೆ ಏನಿಲ್ಲ, ದರ್ಶನ ತಕೊಂಬೋದು, ಅಪ್ಪೋರ್ದು ಉಪದೇಶ ಕೇಳಿ ಅದು ಬದುಕಿನಾಗ ಅಳವಡಿಸ್ಕೊಂಡು.
ಎಲ್ಲರೂ ಒಳ್ಳೆಯ ಸಾಧನೆ ಮಾಡಿರಿ. ನೀವೆಲ್ಲ ಬಡತನದಿಂದ ಬಂದ್ರೂ ಮುಂದೆ ಕೋಟಿ ಕೋಟಿ I I T ಅಂದ್ರೆ ಮೆಡಿಕಲ್ಗಿಂತ ಪೇಮೆಂಟ್ ಎಲ್ಲ ಭಾಳ ಹೆಚ್ಚಿಗೆ ಇರ್ತದೆ. ಕೋಟಿ ಕೋಟಿ ಗಳಿಸ್ತೀರಿ. ಆ ಗಳಿಸಿದಾಗ ಅದು ಒಳ್ಳೆ ನಿಮ್ಮ ಮನೆತನದ ಏಳಿಗೆನೂ ಆಗಬೇಕು. ಅದ್ರ ಜೊತೆ ಜೊತೆಯಾಗಿ ಸಮಾಜ, ಅನಾಥ, ಯಾರು ಬಡತನ ಬಡತನ ಇದ್ದವರಿಗೆ ಇಂಥವ್ರಿಗೂ ಆ ಹಣ ಒಂದು ಸ್ವಲ್ಪ ಒಂದು ಪರ್ಸೆಂಟ್ ಟೂ ಪರ್ಸೆಂಟ್ ಎಷ್ಟಾದರೂ ಅವರಿಗಾಗಿಯೂ ಬಳಸಬೇಕು. ಅಂದ್ರೆ ಅದು ಮುಂದಿನ ನೀವು ಅದಕ್ಕೊಂದು ಪುಣ್ಯ ನಿಮಗೆ ಸಿಗ್ತದೆ. ಅದಕ್ಕೆ ಹೇಳ್ತಾರೆ ಒಬ್ಬರು ಮಹಾತ್ಮರು, ಹರಪೂಜೆ ಗುರು ಸೇವೆ ವರಪುಣ್ಯವಲ್ಲದೆ ಬರಿದೇ ಸುಖ ಭೋಗ ದೊರಕುವುದುಂಟೆ ಆತ್ಮ ಅಂತ. ಅದು ನೀವು ಮಾಡಿರಿ, ಒಳ್ಳೇದು ಮಾಡಿರಿ, ಒಳ್ಳೆಯವರಾಗ್ರಿ ಅಂತ ಹೇಳಿ ಮತ್ತೊಮ್ಮೆ ಇವತ್ತು ಈ ಸಮಾರಂಭಕ್ಕೆ ಮೂಲ ಕಾರಣೀಕರ್ತರ ವಿತ್ ಟೀಮ್ ಇಲ್ಲೆಲ್ಲ ಹಿಂದೆ ಯಾರು.